ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಸ್ಟಾಕ್ ಮಾರ್ಕೆಟ್ ನ ದಿಗ್ಗಜ ಕಂಪನಿ ನಿನ್ನೆ ತನ್ನ ಕ್ಯೂ ಫೋರ್ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಅದರ ರಿಸಲ್ಟ್ ಹೇಗಿದೆ ಅನ್ನೋದನ್ನ ನಾವು ಓವರ್ ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಜೊತೆಗೆ ಈ company according to market cap number one stock ನಮ್ಮ stock market ಅಲ್ಲಿ ಲಿಸ್ಟ್ ಆಗಿರುವಂತದ್ರಲ್ಲಿ ನೋಡೋಣ, ಕಂಪನಿಯ ರಿಸಲ್ಟ್ ಹೇಗಿದೆ ಅನ್ನೋದನ್ನ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನನ್ನ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರ, ಕಂಪನಿ ಯಾವ್ದು ಅಂತ ನೋಡಬಹುದು, ರಿಲಯನ್ಸ್ ಇಂಡಸ್ಟ್ರೀಸ್. ಬಹುಶಃ ಈಗಾಗಲೇ ನೀವು ರಿಲಯನ್ಸ್ ಇಂಡಸ್ಟ್ರೀಸ್ ನ ರಿಸಲ್ಟ್ ಅನ್ನ ನೋಡಿರ್ಬೋದು ಅಥವಾ ಇನ್ನೂ ಒಂದಷ್ಟು ಜನ ನೋಡಿಲ್ದೇ ಇರ್ಬೋದು. ಸೊ ಬಹುಶಃ ನೋಡಿಲ್ದೇ ಇರೋರಿಗೆ ಉಪಯೋಗ ಆಗ್ಬೋದು ಈ ವಿಡಿಯೋ. ಕಂಪನಿಯ ರಿಸಲ್ಟ್ ಇರುವಂತಹ ಫೈಲ್ ಅನ್ನ ಓಪನ್ ಮಾಡಿದ್ರೆ ಕಂಪನಿ ಡಿವಿಡೆಂಡ್ ಅನೌನ್ಸ್ ಮಾಡಿದೆ. Recommended dividend of rupees five point five per equity share. ಐದು ರೂಪಾಯಿ ಐವತ್ತು ಪೈಸೆ ಡಿವಿಡೆಂಡ್ ಕೂಡ ಅನೌನ್ಸ್ ಮಾಡಿದೆ ರಿಲಯನ್ಸ್ ಇಂಡಸ್ಟ್ರೀಸ್. ಇನ್ನು ಕಂಪನಿಯ ರಿಸಲ್ಟ್ ಅನ್ನು ನೋಡಿದರೆ, ನಾನೀಗ ಕನ್ಸಾಲಿಡೇಟೆಡ್ ನಂಬರ್ಸ್ ಇರುವಂತಹ ಪೇಜ್ ಅನ್ನು ಓಪನ್ ಮಾಡಿದ್ದೀನಿ. ಇಲ್ಲಿ ಮೆನ್ಷನ್ ಮಾಡಿರುವಂತಹ ನಂಬರ್ಸ್ ಎಲ್ಲಾನು ಕೂಡ ಕೋಟಿಗಳಲ್ಲಿದೆ ನೋಡಬಹುದು. ರುಪೀಸ್ ಇನ್ ಕ್ರೋರ್ಸ್. ಸೀಕ್ವೆನ್ಸ್ ನೋಡಬಹುದು, ಮಾರ್ಚ್, ಡಿಸೆಂಬರ್, ಮಾರ್ಚ್ ಇದೆ. ಅದರ ಇನ್ಕಮ್ ಅಲ್ಲಿ ಇನ್ಲೈನ್ ಪರ್ಫಾರ್ಮೆನ್ಸ್ ಇದೆ, ಬಿಗ್ ಡಿಫರೆನ್ಸಸ್ ಏನಾಗಿಲ್ಲ. ಹಾಗಾಗಿ ನಾವು ಟೋಟಲ್ ಇನ್ಕಮ್ ಅನ್ನು ನೋಡೋಣ. ನೋಡಬಹುದು, ಹಿಂದಿನ ವರ್ಷ ಎರಡು ಲಕ್ಷದ ನಲವತ್ತೈದು ಸಾವಿರದ ಇನ್ನೂರ ನಲವತ್ತೊಂಬತ್ತು ಕೋಟಿ ಇತ್ತು ಕಂಪನಿಯ ಟೋಟಲ್ ಇನ್ಕಮ್. ಹಿಂದಿನ ಕ್ವಾರ್ಟರ್ಲಿ ಎರಡು ಲಕ್ಷದ ನಲವತ್ತೆಂಟು ಸಾವಿರದ ಎಪ್ಪತ್ತೊಂಬತ್ತು ಕೋಟಿ, ಈಗ ಎರಡು ಲಕ್ಷದ ಅರವತ್ತೊಂಬತ್ತು ಸಾವಿರದ ನಾನೂರ ಎಪ್ಪತ್ತೆಂಟು ಕೋಟಿ ಆಗಿದೆ. ಇಯರ್ಲಿ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಕ್ವಾರ್ಟರ್ಲಿ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ರಿಲಯನ್ಸ್ ಇಂಡಸ್ಟ್ರೀಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ಕಮ್ ವೈಸ್ ಇನ್ಕಮ್ ನೋಡಿದ್ರೆ ಆಗೋದಿಲ್ಲ, ಎಕ್ಸ್ಪೆನ್ಸಸ್ ಕೂಡ ನೋಡಬೇಕು. ಟೋಟಲ್ ಎಕ್ಸ್ಪೆನ್ಸಸ್ ನೋಡಿದ್ರೆ ಹಿಂದಿನ ವರ್ಷ ನೋಡಬಹುದು, ಎರಡು ಲಕ್ಷದ ಹದಿನೇಳು ಸಾವಿರದ ಐನೂರ ಇಪ್ಪತ್ತೊಂಬತ್ತು ಕೋಟಿಯನ್ನ ಖರ್ಚು ಮಾಡಿತ್ತು ಕಂಪನಿ. ಹಿಂದಿನ ಕ್ವಾರ್ಟರ್ಲಿ ಎರಡು ಲಕ್ಷದ ಹತ್ತೊಂಬತ್ತು ಸಾವಿರದ ನಾನೂರ ಮೂವತ್ತಾರು ಕೋಟಿ, ಈಗ ಎರಡು ಲಕ್ಷದ ನಲವತ್ತು ಸಾವಿರದ ಮುನ್ನೂರ ಎಪ್ಪತ್ತೈದು ಕೋಟಿಯನ್ನ ಖರ್ಚು ಮಾಡಿದೆ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ನಮಗೆ ಪಿ ಬಿ ಟಿ ಸಿಗುತ್ತೆ, ಪ್ರಾಫಿಟ್ ಬಿಫೋರ್ ಟ್ಯಾಕ್ಸ್. ಹಿಂದಿನ ವರ್ಷ ನೋಡಬಹುದು, ಇಪ್ಪತ್ತೇಳು ಸಾವಿರದ ಏಳ್ನೂರ ಇಪ್ಪತ್ತು ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ ಇಪ್ಪತ್ತೆಂಟು ಸಾವಿರದ ಆರುನೂರ ನಲವತ್ಮೂರು ಕೋಟಿ, ಈಗ ಇಪ್ಪತ್ತೊಂಬತ್ತು ಸಾವಿರದ ನೂರ ಮೂರು ಕೋಟಿ. ಇಯರ್ಲಿ ಕೂಡ ಇಂಪ್ರೂವ್ಮೆಂಟ್ ಇದೆ, ಹಾಗೆ ಕ್ವಾರ್ಟರ್ಲಿ ಕೂಡ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ ಕಂಪನಿಯ ಪಿ ಬಿ ಟಿ ಅಲ್ಲಿ. ಪಿ ಬಿ ಟಿ ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಕಳೆದ ಮೇಲೆ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ಎಷ್ಟಿದೆ ಅಂತ ನೋಡಿದ್ರೆ ನೋಡಬಹುದು ಈ ರೋ. ಹಿಂದಿನ ವರ್ಷ ಇಪ್ಪತ್ತೊಂದು ಸಾವಿರದ ನೂರ ನಲವತ್ಮೂರು ಕೋಟಿ ಇತ್ತು ಕಂಪನಿಯ ನೆಟ್ ಪ್ರಾಫಿಟ್. ಹಿಂದಿನ ಕ್ವಾರ್ಟರ್ಲಿ ಇಪ್ಪತ್ತೊಂದು ಸಾವಿರದ ಎಂಟುನೂರ ನಾಲ್ಕು ಕೋಟಿ, ಈಗ ಇಪ್ಪತ್ತೆರಡು ಸಾವಿರದ ನಾನೂರ ಮೂವತ್ನಾಲ್ಕು ಕೋಟಿಯನ್ನ ಕಂಪನಿ ಗಳಿಸಿದೆ ಪ್ಯಾಟ್ ಅಲ್ಲಿ. ಇಯರ್ಲಿ ತುಂಬಾ ಚೆನ್ನಾಗಿದೆ ಪರ್ಫಾರ್ಮೆನ್ಸ್, ಹಾಗೆ ಕ್ವಾರ್ಟರ್ಲಿ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಪನಿಯ ನಂಬರ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನೆಟ್ ಪ್ರಾಫಿಟ್ ವೈಸ್ ಕೂಡ ನೋಡಬಹುದು. ನಂತರ share profit of associate and joint ventures add ಆಗುತ್ತೆ. ಇದು ಕಂಪನಿಯ ನೆಟ್ ಪ್ರಾಫಿಟ್ ಅನ್ನ ಇನ್ನೂ ಜಾಸ್ತಿ ಮಾಡುತ್ತೆ, ನೋಡಬಹುದು ನೀವು ಇಲ್ಲಿ. ಇನ್ನು ಇ ಪಿ ಎಸ್ ಅಲ್ಲಿ ಕಂಪನಿಯ ಪರ್ಫಾರ್ಮೆನ್ಸ್ ನೋಡಿದರೆ ಹಿಂದಿನ ವರ್ಷ ಹದಿನಾಲ್ಕಿತ್ತು, ಹಿಂದಿನ ಕ್ವಾರ್ಟರ್ಲಿ ಹದಿಮೂರು ಪಾಯಿಂಟ್ ಏಳು, ಈಗ ಹದಿನಾಲ್ಕು ಪಾಯಿಂಟ್ ಮೂರು ನಾಲ್ಕು. ಇಯರ್ಲಿ ಅಪ್ ಆಗಿದೆ. ಕ್ವಾರ್ಟರ್ಲಿ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಅದನ್ನ ನೀವು ಇಲ್ಲಿ ಅಬ್ಸರ್ವ್ ಮಾಡಬಹುದು. ಓವರ್ ಆಲ್ ರಿಲಯನ್ಸ್ ಇಂಡಸ್ಟ್ರೀಸ್ ನ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಬಟ್ ಎಸ್ಟಿಮೇಷನ್ಸ್ ಎಷ್ಟಿತ್ತು, ನಂತರ ಇನ್ನು ಏನಾದರೂ ಹೈಲೈಟ್ಸ್ ಇದೆಯಾ ಅನ್ನೋದನ್ನ ಕೂಡ ನಾವು ಮುಂದುವರೆದು ನೋಡೋಣ. ಅದಕ್ಕಿಂತ ಮುಂಚೆ ಕಂಪನಿ ಸೆಗ್ಮೆಂಟ್ ವೈಸ್ ರೆವೆನ್ಯೂ ನೋಡ್ಕೊಂಡು ಮುಂದುವರಿಯೋಣ. ಯಾವ ಸೆಗ್ಮೆಂಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಯಾವ ಸೆಗ್ಮೆಂಟ್ ಅಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಇದೆ ಅಂತ ಆಯಿಲ್ ಟು ಕೆಮಿಕಲ್ಸ್ ಅಥವಾ ಓ ಟು ಸಿ ಬಿಸ್ನೆಸ್ ಅಲ್ಲಿ ಪರ್ಫಾರ್ಮೆನ್ಸ್ ನೋಡಿದ್ರೆ ಇಯರ್ಲಿ ಕ್ವಾರ್ಟರ್ಲಿ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. One lakh forty two thousand, one lakh forty nine, ಈಗ ಒನ್ ಲ್ಯಾಕ್ ಸಿಕ್ಸ್ಟಿ ಫೋರ್ ಗೆ ಅಪ್ ಆಗಿದೆ. ಆಯಿಲ್ ಟು ಕೆಮಿಕಲ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಆಯಿಲ್ ಅಂಡ್ ಗ್ಯಾಸ್ ನ ಪರ್ಫಾರ್ಮೆನ್ಸ್ ನೋಡಿದ್ರೆ ಇಯರ್ಲಿ ಆಯಿಲ್ ಅಂಡ್ ಗ್ಯಾಸ್ ಅಲ್ಲಿ ಸ್ವಲ್ಪ ಡೌನ್ ಫಾಲ್ ಇದೆ. ಕ್ವಾರ್ಟರ್ಲಿ ಕೂಡ ಬಿಗ್ ಡಿಫರೆನ್ಸ್ ಏನಾಗಿಲ್ಲ, ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. Oil and gas same level ಅಲ್ಲಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗ್ತಾ ಇದೆ, ಬಿಗ್ ಡಿಫರೆನ್ಸ್ ಆಗಿಲ್ಲ. ಇನ್ನು ರಿಟೇಲ್ ಕಂಪನಿಯ ಬಿಸ್ನೆಸ್ ಇತ್ತೀಚಿನ ದಿನಗಳಲ್ಲಿ ರಿಟೇಲ್ ತುಂಬಾನೇ ಚೆನ್ನಾಗಿ ನಡೀತಾ ಇದೆ. ಅಲ್ಲಿ ನೋಡಿದರೆ ಇಯರ್ಲಿ ಎಪ್ಪತ್ತಾರು ಸಾವಿರದ ಆರುನೂರ ಎಂಬತ್ಮೂರು ಕೋಟಿ ಇತ್ತು, ಈಗ ಎಂಬತ್ತೆಂಟು ಸಾವಿರದ ಆರುನೂರ ಮೂವತ್ತೇಳು ಕೋಟಿಗೆ ಅಪ್ ಆಗಿದೆ. ಬಟ್ ಕ್ವಾರ್ಟರ್ಲಿ ಕಂಪೇರ್ ಮಾಡಿದ್ರೆ ತೊಂಬತ್ತು ಸಾವಿರದ ಮುನ್ನೂರ ಐವತ್ತೊಂದರಿಂದ ಎಂಬತ್ತೆಂಟು ಸಾವಿರದ ಆರುನೂರ ಮೂವತ್ತೇಳಕ್ಕೆ ಡೌನ್ ಆಗಿದೆ. ಕ್ವಾರ್ಟರ್ಲಿ ಸ್ವಲ್ಪ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ ಅಂತ ಹೇಳ್ಬೋದು ರಿಟೇಲ್ ಬಿಸ್ನೆಸ್ ಸೆಗ್ಮೆಂಟ್ ಅಲ್ಲಿ. ಇನ್ನು ಡಿಜಿಟಲ್ ಸರ್ವಿಸಸ್ ಅಂದ್ರೆ ರಿಲಯನ್ಸ್ ಜಿಯೋ ಹಿಂದಿನ ವರ್ಷ ನೋಡಬಹುದು ಮೂವತ್ನಾಲ್ಕು ಸಾವಿರದ ಏಳ್ನೂರ ನಲವತ್ತೊಂದು ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ ಮೂವತ್ತೊಂಬತ್ತು ಸಾವಿರದ ಏಳ್ನೂರ ಮೂವತ್ಮೂರು ಕೋಟಿ, ಈಗ ನಲವತ್ತು ಸಾವಿರದ ಎಂಟುನೂರ ಅರವತ್ತೊಂದು ಕೋಟಿ. ಇಯರ್ಲಿ ಅಪ್ ಆಗಿದೆ, ಕ್ವಾರ್ಟರ್ಲಿ ಕೂಡ ಅಪ್ ಆಗಿದೆ ಪರ್ಫಾರ್ಮೆನ್ಸ್. ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಕ್ಕಿದೆ. ಇನ್ನು ಅದರ್ ಸೆಗ್ಮೆಂಟ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಹಿಂದಿನ ವರ್ಷ ಮೂವತ್ತೊಂದು ಸಾವಿರದ ತೊಂಬತ್ತೊಂಬತ್ತು ಕೋಟಿ ಇತ್ತು, ಹಿಂದಿನ ಕ್ವಾರ್ಟರ್ಲಿ ಹನ್ನೆರಡು ಸಾವಿರದ ಇನ್ನೂರ ಮೂವತ್ತಾರು, ಈಗ ಹತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತು. ಇಯರ್ಲಿ ಡೌನ್ ಇದೆ ಪರ್ಫಾರ್ಮೆನ್ಸ್, ಬಟ್ ಕ್ವಾರ್ಟರ್ಲಿ ಅಪ್ ಆಗಿದೆ ಅದರ್ ಸೆಗ್ಮೆಂಟ್ಸ್ ನೋಡಬಹುದು. ಓವರ್ ಆಲ್ ಕಂಪನಿಯ ಕೋರ್ ಬಿಸ್ನೆಸ್ ಸೆಗ್ಮೆಂಟ್ಸ್ ಏನಿದೆ ಅವುಗಳಲ್ಲಿ ಡೀಸೆಂಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಎಸ್ಪೆಷಲಿ ರಿಟೇಲ್ ಅಲ್ಲಿ ಕ್ವಾರ್ಟರ್ಲಿ ಮಾತ್ರ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ ಡಿಜಿಟಲ್ ಸರ್ವಿಸಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಆಯಿಲ್ ಅಂಡ್ ಗ್ಯಾಸ್ ಫ್ಲಾಟಿಶ್ ಇದೆ, ಓ ಟು ಸಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಈ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ. ಓವರ್ ಆಲ್ ಕಂಪನಿಯ ಮೇಜರ್ ನಾಲ್ಕು ಸೆಗ್ಮೆಂಟ್ಸ್ ಇದೆ. ಅದರಲ್ಲಿ ಒಂದು ಕಡೆ ಅಂಡರ್ ಪರ್ಫಾರ್ಮೆನ್ಸ್ ಇದೆ, ಇನ್ನೊಂದು ಕಡೆ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇದೆ, ಇನ್ನೆರಡು ಕಡೆ ಒಳ್ಳೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಈ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ರಿಲಯನ್ಸ್ ಇಂಡಸ್ಟ್ರೀಸ್ ಮಾಡಿದೆ ಕ್ಯೂ ಫೋರ್ ಅಲ್ಲಿ. ನೋಡೋಣ ಸೋಮವಾರ ನಮ್ಮ ಮಾರ್ಕೆಟ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಸ್ಟಾಕ್ ಅಲ್ಲಿ ಬರುತ್ತೆ ಅಂತ. ಇನ್ನು ಹೆಡ್ಲೈನ್ ಗಳನ್ನ ನೋಡಬಹುದು. Reliance Q four earning company record strong double digit growth in digital retail businesses. Here are ten key important highlights. Digital ಹಾಗೂ ರಿಟೇಲ್ ಬಿಸ್ನೆಸ್ ಅಲ್ಲಿ ಒಳ್ಳೆ ಗ್ರೋತ್ ನೋಡ್ಲಿಕ್ಕೆ ಸಿಕ್ಕಿದೆ. ಟೆನ್ ಕೀ ಇಂಪಾರ್ಟೆಂಟ್ ಹೈಲೈಟ್ಸ್ ಅನ್ನು ಕೂಡ ಈ ಆರ್ಟಿಕಲ್ ಅಲ್ಲಿ ಮೆನ್ಷನ್ ಮಾಡ್ತಿದ್ದಾರೆ. ಅದರಲ್ಲಿ ನೋಡಿದ್ರೆ ಪ್ರಾಫಿಟ್, ಕಂಪನಿಯ ಪ್ರಾಫಿಟ್ ನೋಡಬಹುದು ಇಪ್ಪತ್ತೆರಡು ಸಾವಿರದ ಆರುನೂರ ಹನ್ನೊಂದು ಕೋಟಿ ಇದೆ. Six point four percent up ಆಗಿದೆ ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ. ಜೊತೆಗೆ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಕೂಡ one point four percent up ಆಗಿದೆ. ಇನ್ನು ಟಾಪ್ ಲೈನ್ ಅಲ್ಲಿ ಗ್ರೋತ್ ನೋಡಿದ್ರೆ eight point eight percent up ಆಗಿದೆ ಲಾಸ್ಟ್ ಇಯರ್ ಗೆ ಕಂಪೇರ್ ಮಾಡಿದ್ರೆ ಕಂಪನಿಯ ರೆವೆನ್ಯೂ ನಲ್ಲಿ. ಟಾಪ್ ಲೈನ್ ಅಂತಂದ್ರೆ ಕಂಪನಿಯ ರೆವೆನ್ಯೂ. ಇನ್ನು ಆಪರೇಟಿಂಗ್ ಪರ್ಫಾರ್ಮೆನ್ಸ್ ಅಲ್ಲಿ ಬಂದ್ರೆ EBITDA three point six percent up ಆಗಿದೆ ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ, ಅದನ್ನ ನೋಡಬಹುದು. Especially robust growth in Jio Platforms and Reliance Retail. Reliance Retail ಹಾಗೂ ಜಿಯೋ ಪ್ಲಾಟ್ಫಾರ್ಮ್ಸ್ ಅಲ್ಲಿ ಒಳ್ಳೆ ಗ್ರೋತ್ ನೋಡ್ಲಿಕ್ಕೆ ಸಿಕ್ಕಿದೆ. ಅದು ಕಂಪನಿಯ ಎಬಿಟಾನ ತುಂಬಾ ಚೆನ್ನಾಗಿ ಇಂಪ್ರೂವ್ ಮಾಡಿದೆ. ಇನ್ನು ಜಿಯೋ ಪ್ಲಾಟ್ಫಾರ್ಮ್ಸ್ ನ ಪರ್ಫಾರ್ಮೆನ್ಸ್ ನೋಡಿದ್ರೆ ನೋಡಬಹುದು, report strong numbers with profit growing twenty five point eight percent year on year. Year on year compare ಮಾಡಿದ್ರೆ ಇಪ್ಪತ್ತೈದು ಪಾಯಿಂಟ್ ಎಂಟು ಪರ್ಸೆಂಟ್ ಅಪ್ ಆಗಿದೆ ಜಿಯೋ ಪ್ಲಾಟ್ಫಾರ್ಮ್ಸ್ ನ, ಒಳ್ಳೆ ಇಂಪ್ರೂವ್ಮೆಂಟ್ ಇದೆ. ಇನ್ನು ರೆವೆನ್ಯೂ ವೈಸ್ ಕೂಡ ನೋಡಬಹುದು seventeen point eight percent up ಆಗಿದೆ ಜಿಯೋ ಪ್ಲಾಟ್ಫಾರ್ಮ್ಸ್ ಅಲ್ಲಿ. EBITDA eighteen point five percent year on year growth ನೋಡ್ಲಿಕ್ಕೆ ಸಿಕ್ಕಿದೆ. ಮಾರ್ಜಿನ್ ಇಂಪ್ರೂವ್ಮೆಂಟ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ ನೋಡಬಹುದು. ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ forty basis points margin improvement ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ರಿಲಯನ್ಸ್ ರಿಟೇಲ್ ಗೆ ಬಂದ್ರೆ thirty point four percent year on year growth ನೋಡ್ಲಿಕ್ಕೆ ಸಿಕ್ಕಿದೆ ಕಂಪನಿಯ ಪ್ರಾಫಿಟ್ ಅಲ್ಲಿ. ಇನ್ನು fifteen point seven percent increase ನೋಡ್ಲಿಕ್ಕೆ ಸಿಕ್ಕಿದೆ ರೆವೆನ್ಯೂ ನಲ್ಲಿ. ಇನ್ನು ಎಬಿಟಾ ಕೂಡ ನೋಡಬಹುದು fourteen point three percent year on year growth ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಮಾರ್ಜಿನ್ ಕೂಡ eight point five percent against eight point seven percent during the same period.
ಅಂದ್ರೆ ಲಾಸ್ಟ್ ಇಯರ್ ಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಮಾರ್ಜಿನ್ ಡಿಕ್ಲೈನ್ ಆಗಿದೆ ಅಂತ ಹೇಳ್ಬೋದು. ಏಟ್ ಪಾಯಿಂಟ್ ಸೆವೆನ್ ಇಂದ ಏಟ್ ಪಾಯಿಂಟ್ ಫೈವ್ ಪರ್ಸೆಂಟ್ ಗೆ ಇಳಿದಿದೆ ರಿಟೇಲ್ ಬಿಸ್ನೆಸ್ ಸೆಗ್ಮೆಂಟ್ ನ ಮಾರ್ಜಿನ್ಸ್. ನಿಮಗೆ ಗೊತ್ತಿದೆ, ರಿಟೇಲ್ ಬಿಸ್ನೆಸ್ ಅಂದ್ರೆ ಲೋ ಮಾರ್ಜಿನ್ ಬಿಸ್ನೆಸ್. ಹಾಗಾಗಿ ನೀವು ನೋಡಬಹುದು, ಸಿಂಗಲ್ ಡಿಜಿಟ್ ಅಲ್ಲಿ ಮಾರ್ಜಿನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇನ್ನು ಆಯಿಲ್ ಟು ಕೆಮಿಕಲ್ ಅಲ್ಲಿ ನೋಡಿದ್ರೆ fifteen point four percent year on year growth ನೋಡ್ಲಿಕ್ಕೆ ಸಿಕ್ಕಿದೆ ರೆವೆನ್ಯೂ ನಲ್ಲಿ. ಹಾಗೆ ಎಕ್ಸ್ಪೋರ್ಟ್ಸ್ ನೋಡಬಹುದು, two point two percent grow ಆಗಿದೆ. EBITDA decreased by ten percent to rupees fifteen thousand eighty crore. EBITDA decline ಆಗಿದೆ ನೋಡಬಹುದು. ಇನ್ನು ಆಯಿಲ್ ಅಂಡ್ ಗ್ಯಾಸ್ ಇಲ್ಲಿ ನೋಡಬಹುದು, zero point four percent revenue decline ನೋಡ್ಲಿಕ್ಕೆ ಸಿಕ್ಕಿದೆ. ಅಂದ್ರೆ ನಾನು ಅವಾಗಲೇ ಹೇಳಿದ್ನಲ್ಲ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅಂತ, just zero point four percent decline ಆಗಿದೆ ನೋಡಬಹುದು. ಇನ್ನು overall F Y twenty five performance ಅನ್ನು ನೋಡಿದ್ರೆ, Reliance had a strong performance for the full financial year twenty four twenty five with record consolidated revenue of ten point seven one lakh crore, growing seven point one percent year on year. Total ಹತ್ತು ಪಾಯಿಂಟ್ ಏಳು ಒಂದು ಲಕ್ಷ ಕೋಟಿ ರೆವೆನ್ಯೂ ಗಳಿಸಿದೆ ಕಂಪನಿ. ಲಾಸ್ಟ್ ಇಯರ್ಗೆ ಕಂಪೇರ್ ಮಾಡಿದ್ರೆ seven point one percent increase ಆಗಿದೆ ಕಂಪನಿಯ ರೆವೆನ್ಯೂ. ಇನ್ನು ಎಬಿಟಾ ನೋಡಬಹುದು, ಒಂದು ಪಾಯಿಂಟ್ ಎಂಟು ಮೂರು ಲಕ್ಷ ಕೋಟಿ ಆಗಿದೆ. ಇದರಲ್ಲೂ ಕೂಡ two point nine percent up ಆಗಿದೆ ಪ್ರೀವಿಯಸ್ ಇಯರ್ಗೆ ಹೋಲಿಸಿದ್ರೆ. ಹಾಗೆ ಕನ್ಸಾಲಿಡೇಟೆಡ್ ಪ್ರಾಫಿಟ್ ನೋಡಬಹುದು, ಎಫ್ I twenty five ಅಲ್ಲಿ ಎಂಬತ್ತೊಂದು ಸಾವಿರದ ಮುನ್ನೂರ ಒಂಬತ್ತು ಕೋಟಿ ಇದೆ. Two point nine percent year on year growth ನೋಡ್ಲಿಕ್ಕೆ ಸಿಕ್ಕಿದೆ ಕಂಪನಿಯ ಕನ್ಸಾಲಿಡೇಟೆಡ್ ಪ್ರಾಫಿಟ್ ಅಲ್ಲಿ. ಇನ್ನು ಎಬಿಟಾ ಮಾರ್ಜಿನ್ ಕೂಡ ನೋಡಬಹುದು, seventeen point one percent compare to seventeen point eight percent previous year. ಅಂದ್ರೆ ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ ಡಿಕ್ಲೈನ್ ಆಗಿದೆ ಎಬಿಟಾ ಮಾರ್ಜಿನ್, ಸೆವೆಂಟೀನ್ ಪಾಯಿಂಟ್ ಏಟ್ ಇಂದ ಸೆವೆಂಟೀನ್ ಪಾಯಿಂಟ್ ಒನ್ ಪರ್ಸೆಂಟ್ ಗೆ ಡೌನ್ ಆಗಿದೆ. ಇನ್ನು ಜಿಯೋ ಸ್ಟಾರ್ ಬಿಸ್ನೆಸ್ ನೋಡಬಹುದು, ಪ್ರಾಫಿಟ್ ನೂರ ಇಪ್ಪತ್ತೊಂಬತ್ತು ಕೋಟಿಗೆ ಅಪ್ ಆಗಿದೆ. ಹಾಗೆ ರೆವೆನ್ಯೂ ಕೂಡ ನೋಡಬಹುದು, ಹತ್ತು ಸಾವಿರದ ಆರು ಕೋಟಿ ಇದೆ. ಎಬಿಟಾ ಏಳ್ನೂರ ಎಪ್ಪತ್ನಾಲ್ಕು ಕೋಟಿ ಇದೆ. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಜಿಯೋ ಸ್ಟಾರ್ ಬಿಸ್ನೆಸ್ ಅಲ್ಲಿ. ಇನ್ನು ಡಿವಿಡೆಂಡ್, ಫಂಡ್ ರೈಸಿಂಗ್ ಹಾಗೂ ಕ್ಯಾಪೆಕ್ಸ್ ಬಗ್ಗೆ ನೋಡೋದಾದ್ರೆ, ಐದು ರೂಪಾಯಿ ಐವತ್ತು ಪೈಸೆ ಡಿವಿಡೆಂಡ್ ಅನ್ನು ಅನೌನ್ಸ್ ಮಾಡಿದೆ ಕಂಪನಿ. ಇಪ್ಪತ್ತೈದು ಸಾವಿರ ಕೋಟಿ ಫಂಡ್ ರೈಸಿಂಗ್ ಅನ್ನು ಅಪ್ರೂವಲ್ ಮಾಡಿದೆ ಇನ್ ಒನ್ ಆರ್ ಮೋರ್ ಟ್ರಾಂಚೆಸ್ ಅಲ್ಲಿ. ಅದರಲ್ಲೂ ಕನ್ವರ್ಟಿಬಲ್ ಡಿಬೆಂಚರ್ಸ್ ನ ಮೂಲಕ ಫಂಡ್ ರೈಸ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನು ಮಾಡಿದೆ. ಹಾಗೆ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ನೋಡಿದ್ರೆ, ಮಾರ್ಚ್ ಟ್ವೆಂಟಿ ಟ್ವೆಂಟಿ ಫೈವ್ ಮೂವತ್ತಾರು ಸಾವಿರದ ನಲವತ್ತೊಂದು ಕೋಟಿ ಇದೆ. ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ ಅದು ನೋಡಬಹುದು, ಇಪ್ಪತ್ತ್ ಮೂರು ಸಾವಿರದ ಇನ್ನೂರ ಏಳು ಕೋಟಿ ಇತ್ತು, ಈಗ ಮೂವತ್ತಾರು ಸಾವಿರದ ನಲವತ್ತೊಂದು ಕೋಟಿ ಆಗಿದೆ. ಜೊತೆಗೆ ಫಾರ್ ಫುಲ್ ಇಯರ್ ನೋಡಬಹುದು, ಒಂದ್ ಲಕ್ಷದ ಮೂವತ್ತೊಂದು ಸಾವಿರದ ನೂರ ಏಳು ಕೋಟಿಯನ್ನ ಕಂಪನಿ ಕ್ಯಾಪೆಕ್ಸ್ ಅನ್ನು ಅನೌನ್ಸ್ ಮಾಡಿದೆ. ಹಿಂದಿನ ವರ್ಷ ಕೂಡ ನೋಡಬಹುದು, ಒಂದ್ ಲಕ್ಷದ ಮೂವತ್ತೊಂದು ಸಾವಿರದ ಏಳ್ನೂರ ಅರವತ್ತೊಂಬತ್ತು ಕೋಟಿ ಇತ್ತು. ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ ಸ್ವಲ್ಪ ಕಡಿಮೆನೇ ಇದೆ. ಒಂದ್ ಲಕ್ಷದ ಮೂವತ್ತೊಂದು ಸಾವಿರದ ನೂರ ಏಳು ಕೋಟಿಯನ್ನ ಈಗ ಕಂಪನಿ ಕ್ಯಾಪೆಕ್ಸ್ ಆಗಿ ಅನೌನ್ಸ್ ಮಾಡಿದೆ. ಹಾಗೆ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ ನೋಡಬಹುದು, ಎರಡು ಪಾಯಿಂಟ್ ಮೂರು ಲಕ್ಷ ಕೋಟಿ ಆಗಿದೆ. ಹಿಂದಿನ ವರ್ಷ ಎರಡು ಪಾಯಿಂಟ್ ಸೊನ್ನೆ ಎಂಟು ಲಕ್ಷ ಕೋಟಿ ಇತ್ತು, ಈಗ ಎರಡು ಪಾಯಿಂಟ್ ಮೂರು ಲಕ್ಷ ಕೋಟಿಗೆ ಅಪ್ ಆಗಿದೆ ಕಂಪನಿಯ cash and cash equivalents balance sheet ಅಲ್ಲಿ. ಇದಿಷ್ಟು ಮೇಜರ್ ಹೈಲೈಟ್ಸ್ ಆಗಿದೆ ಕಂಪನಿಯ ನಂಬರ್ಸ್ ಅಲ್ಲಿ. ಇನ್ನು ಕಂಪನಿ ಅನಂತ್ ಅಂಬಾನಿ ಅವರನ್ನು ಹೋಲ್ ಟೈಮ್ ಡೈರೆಕ್ಟರ್ ಆಗಿ ಅಪಾಯಿಂಟ್ ಮಾಡಿದೆ ಫಾರ್ ಫೈವ್ ಇಯರ್ ಟರ್ಮ್. ಮುಂದಿನ ಐದು ವರ್ಷ ಹೋಲ್ ಟೈಮ್ ಡೈರೆಕ್ಟರ್ ಆಗಿರ್ತಾರೆ ಅನಂತ್ ಅಂಬಾನಿ ಅವರು ರಿಲಯನ್ಸ್ ಇಂಡಸ್ಟ್ರೀಸ್ ಅಲ್ಲಿ. ಈ ಅನೌನ್ಸ್ಮೆಂಟ್ ಅನ್ನು ಕೂಡ ಕಂಪನಿ ಮಾಡಿದೆ. ಇನ್ನು ಎಸ್ಟಿಮೇಷನ್ಸ್ ವಿಚಾರಕ್ಕೆ ಬಂದ್ರೆ, ಕ್ಯೂ ಫೋರ್ ಕನ್ಸಾಲಿಡೇಟೆಡ್ ರಿಸಲ್ಟ್ ನ ಎಸ್ಟಿಮೇಷನ್ಸ್ ಎಷ್ಟಿತ್ತು ಅಂತ ಇಲ್ಲಿ ಇ ಟಿ now pole ಅನ್ನು ನಾನು ಓಪನ್ ಮಾಡಿದ್ದೀನಿ. ಒಬ್ಬೊಬ್ಬರ ಎಸ್ಟಿಮೇಷನ್ಸ್ ಒಂದೊಂದ್ ತರ ಇರುತ್ತೆ, ಸ್ವಲ್ಪ ಡಿಫ್ರೆನ್ಸಸ್ ಆಗ್ಬೋದು ಒಂದೆರಡು ಸಾವಿರ ಕೋಟಿ. ಬಟ್ ಇ ಟಿ ನೌನ ಪೋಲ್ ನೋಡಬಹುದು, ಎರಡು ಪಾಯಿಂಟ್ ನಾಲ್ಕು ಲಕ್ಷ ಕೋಟಿ ಬರ್ಬೋದು ಅನ್ನೋಂತ ಎಸ್ಟಿಮೇಷನ್ಸ್ ಇತ್ತು ರೆವಿನ್ಯೂ. ಬಟ್ ಕಂಪನಿ ಅನೌನ್ಸ್ ಮಾಡಿದ್ದು ಎರಡು ಪಾಯಿಂಟ್ ಆರು ಒಂದು ಲಕ್ಷ ಕೋಟಿ, ಬೀಟ್ ಮಾಡಿದೆ ರೆವಿನ್ಯೂ ನಲ್ಲಿ. ಇನ್ನು ಪ್ಯಾಟ್ ಹತ್ತೊಂಬತ್ತು ಸಾವಿರದ ನಾನೂರ ಏಳು ಕೋಟಿ ರಿಪೋರ್ಟ್ ಮಾಡಿದೆ ಕಂಪನಿ. ಬಟ್ ಎಸ್ಟಿಮೇಷನ್ಸ್ ಹದಿನೆಂಟು ಸಾವಿರದ ನಾನೂರ ಎಪ್ಪತ್ತೊಂದು ಕೋಟಿ ಇತ್ತು.
ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಎಬಿಟಾದಲ್ಲಿ ನಲವತ್ಮೂರು ಸಾವಿರದ ಎಂಟುನೂರ ಮೂವತ್ತೆರಡು ಕೋಟಿ ಕಂಪನಿ ಅನೌನ್ಸ್ ಮಾಡಿದೆ. ಬಟ್ ಎಸ್ಟಿಮೇಷನ್ಸ್ ಇತ್ತು ನಲವತ್ಮೂರು ಸಾವಿರದ ಮುನ್ನೂರ ಅರವತ್ತೊಂದು ಕೋಟಿ. ಇಲ್ಲೂ ಕೂಡ ಬೀಟ್ ಮಾಡಿದೆ. Margin sixteen point eight percent ಬಂದಿದೆ. ಬಟ್ ಎಸ್ಟಿಮೇಷನ್ಸ್ ಏಯ್ಟೀನ್ ಪರ್ಸೆಂಟ್ ಬರ್ಬೋದು ಅಂತ ಇತ್ತು. ಮಾರ್ಜಿನ್ ಡಿಕ್ಲೈನ್ ಆಗಿದೆ. Revenue wise, PAT wise, EBITDA wise ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಎಸ್ಟಿಮೇಷನ್ಸ್ ಅನ್ನು ಕೂಡ ಬೀಟ್ ಮಾಡಿದೆ ಕಂಪನಿಯ numbers. But margin wise estimations beat ಆಗಿಲ್ಲ, ಎಸ್ಟಿಮೇಷನ್ಸ್ ಗಿಂತ ಕಡಿಮೆನೆ ಬಂದಿದೆ. ನೋಡಬಹುದು, ಏಯ್ಟೀನ್ ಪರ್ಸೆಂಟ್ ಇದ್ದಿದ್ದು, ಬಟ್ ಕಂಪನಿ ಅಚೀವ್ ಮಾಡಿರೋದು ಸಿಕ್ಸ್ಟೀನ್ ಪಾಯಿಂಟ್ ಏಟ್ ಪರ್ಸೆಂಟ್. ನೋಡೋಣ ಸೋಮವಾರ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಾನು ಮೊದಲಿಗೆ ಹೇಳಿದೆ, ನಮ್ಮ ಇಂಡಿಯನ್ stock market ನ ನಂಬರ್ ಒನ್ ಸ್ಟಾಕ್ ಅಂತ ಅಕಾರ್ಡಿಂಗ್ ಟು ಮಾರ್ಕೆಟ್ ಕ್ಯಾಪ್. ನೋಡಬಹುದು, ಹದಿನೇಳುವರೆ ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ ರಿಲಯನ್ಸ್ ಇಂಡಸ್ಟ್ರೀಸ್. ಜೊತೆಗೆ ನಮ್ಮ ನಿಫ್ಟಿ ಫಿಫ್ಟಿಯಲ್ಲಿ ಮೂರನೇ ಅತಿ ಹೆಚ್ಚು ವೈಟೇಜ್ ಅನ್ನು ಹೊಂದಿರುವಂತಹ ಕಂಪನಿ. ಮೊದಲು ಎಚ್ ಡಿ ಎಫ್ ಸಿ ಹಾಗೂ I C I C I bank ಅತಿ ಹೆಚ್ಚು ವೈಟೇಜ್ ಅನ್ನು ಹೊಂದಿದ್ದಾರೆ. ಮೂರನೇ ಅತಿ ಹೆಚ್ಚು ವೈಟೇಜ್ ಅಂತಂದ್ರೆ ರಿಲಯನ್ಸ್ ಇಂಡಸ್ಟ್ರೀಸ್ ನ ವೈಟೇಜ್. ಹಾಗಾಗಿ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಇಲ್ಲಿ ಬರುವಂತಹ ರಿಯಾಕ್ಷನ್ ಡೈರೆಕ್ಟ್ ಆಗಿ ನಿಫ್ಟಿ ಫಿಫ್ಟಿಯ ಪರ್ಫಾರ್ಮೆನ್ಸ್ ನ ಮೇಲೂ ಕೂಡ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಅಂದ್ರೆ ವೈಟೇಜ್ ಜಾಸ್ತಿ ಇರೋದ್ರಿಂದ ಕಾಂಟ್ರಿಬ್ಯೂಷನ್ ಕೂಡ ಜಾಸ್ತಿನೇ ಇರುತ್ತೆ. ಹಾಗಾಗಿ ಸೋಮವಾರ ನಮ್ಮ ಮಾರ್ಕೆಟ್ ಈ ಕಂಪನಿಯ ಮೇಲೆ ಕಣ್ಣಿಟ್ಕೊಂಡು ಕೂತಿರುತ್ತೆ, ಯಾವ ರೀತಿ ರಿಯಾಕ್ಷನ್ ಮಾಡುತ್ತೆ ಅಂತ. ಯಾಕಂದ್ರೆ ಎರಡು ದಿನ ಟೈಮ್ ಕೂಡ ಸಿಕ್ಕಿದೆ ಕಂಪನಿಯ ಡೀಟೇಲ್ ನಂಬರ್ ಅನ್ನ ಅನಾಲಿಸಿಸ್ ಮಾಡ್ಲಿಕ್ಕೆ. ಹಾಗಾಗಿ ಆತರ ಏನಿಲ್ಲ ರಿಯಾಕ್ಷನ್ಗೆ. ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಅಥವಾ ಯಾವ ರೀತಿ ರಿಯಾಕ್ಷನ್ ರಿಸಲ್ಟ್ ಗೆ ಬರುತ್ತೆ ಅಂತ. ಓವರ್ ಆಲ್ ಕಂಪನಿಯ ನಂಬರ್ಸ್ ಅನ್ನು ನೋಡಿದ್ರೆ ಡೀಸೆಂಟ್ ಪರ್ಫಾರ್ಮೆನ್ಸ್ ಇದೆ. ಬಟ್ ಮಾರ್ಜಿನ್ಸ್ ವೈಸ್ ಸ್ವಲ್ಪ ಪ್ರೆಷರ್ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ, ಯಾವ ರೀತಿ ಅಕ್ಸೆಪ್ಟ್ ಮಾಡ್ಕೊಳುತ್ತಾ ಇಲ್ವಾ ಅನ್ನೋದನ್ನ ಸೋಮವಾರ ನಮ್ಗೆ ತಿಳಿಸುತ್ತೆ ಮಾರ್ಕೆಟ್. ಆಗ ನೋಡೋಣ, ತಿಳ್ಕೊಳ್ಳೋಣ. ಸರಿ ಗೆಳೆಯರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.